ಸಿನಿಮಾಗೆ ಸಂಗೀತ ನಿರ್ದೇಶಕರಾಗಿ ಹಂಸಲೇಖ ಅವರು ಆಯ್ಕೆ ಆಗ್ತಾರೆ. ಹಂಸಲೇಖ ಅವರು ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಅಂತ ಗೊತ್ತಾದ ಮೇಲೆ, ಏನೇ ಆದರೂ ನಿಮಗೆ ಆರ್ ಆರ್ನ ಕಂಡ್ರೆ ತುಂಬ ಇಷ್ಟ ಬಿಡಿ, ನಮ್ಮ ಬಗ್ಗೆ ವಿ ಬಗ್ಗೆ ನಿಮ್ಗೆ ಯಾಕೋ ಇಷ್ಟ ಇಲ್ಲ ಅಂತಾರಂತೆ. ಏನು ಸರ್ ಹಂಗಂದ್ರೆ ಅಂತ ಹಂಸಲೇಖ ಅವ್ರು ಕೇಳ್ತಾರಂತೆ. ಅದೇ ಆರ್ ಆರ್ ರಾಜ್ಕುಮಾರ್ ರವಿಚಂದ್ರ ಅಂದರೆ ನಿಮ್ಗೆ ತುಂಬ ಇಷ್ಟಪ್ಪ, ಈ ವಿ ವಿಷ್ಣುವರ್ಧನ್ ಅಂದರೆ ನಿಮ್ಗೆ ಯಾಕೋ ಅಷ್ಟು ಇಷ್ಟ ಇಲ್ವೇನೋ ಬಿಡಿ ಅಂತ ಸುಮ್ಮನೆ ಚುಡಾಯಿಸ್ತಾರಂತೆ. ಮೋಜುಗಾರ ಸೊಗಸುಗಾರ ಸಿನಿಮಾದ ಯಶಸ್ಸಿನ ಹಿಂದೆ ಈ ಸಾಂಗ್ ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮತ್ತು ಆ ಸಾಂಗ್ ಬರೆದಾಗ, ಕನ್ನಡದ ಬಗ್ಗೆ ಸಾಂಗ್ ಬರೆದಾಗ ಕೆಲವರು ಹೇಳ್ತಾರಂತೆ, ಇದನ್ನು ಅಣ್ಣವ್ರ ಕೈಲಿ ಆಡಿಸ್ಬಿಟ್ರೆ ಇನ್ನೂ ಸೂಪರ್ ಆಗಿರುತ್ತೆ, 150ನೇ ಸಿನಿಮಾ ಬೇರೆ ವಿಷ್ಣು ಸರ್ದು, ಅದ್ರ ಅಣ್ಣವರು ಕನ್ನಡದ ಬಗ್ಗೆ ಹಾಡು ಹೇಳ್ಬಿಟ್ಟು ವಿಷ್ಣು ಸರ್ಗೆ ಬ್ಯಾಕ್ಗ್ರೌಂಡ್ ಸಾಂಗು ವಾಯ್ಸ್ ಕೊಟ್ಬಿಟ್ರೆ ಸೂಪರ್ ಆಗಿರುತ್ತೆ, ಅಣ್ಣವ್ರ ಕೈಲಿ ಆಡಿಸಿದ್ರೆ ಹೇಗೆ ಅಂತಲೂ ಕೆಲ ಚರ್ಚೆಗಳು ನಡೀತಂತೆ. ಹಂಸಲೇಖ ಅವರು ಆ ಚಾಲೆಂಜ್ ಆಗಿ ತೊಗೊಂಡು ಆ ಸಿನಿಮಾಗೆ 5 ಸೂಪರ್ ಹಿಟ್ ಹಾಡುಗಳನ್ನ ಕೊಟ್ಟು, ಅದ್ಭುತವಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಕೊಟ್ಟು ಮೋಜುಗರ ಸೊಗಸುಗಾರದ ಯಶಸ್ಸಿಗೆ ಹಂಸಲೇಖ ಅವರು ಕೂಡ ತಮ್ಮ ಪಾಲನ್ನು ಸೇರಿಸ್ತಾರೆ. ಅದು ಹಂಸಲೇಖ ಅವ್ರ ಮನಸ್ಸು ಕೂತ್ಕೊಳ್ಳುತ್ತಂತೆ. ವಿಷ್ಣು ಸರ್ ಮಾತಾಡ್ತಾರಲ್ಲ ಆ ಸ್ಟೈಲ್ನಲ್ಲೇ ಇದನ್ನು ಬರೆದು ಬಿಡೋಣ ಬಿಡಿ ಎತ್ಲಾಗೆ ಅಂದ್ಬಿಟ್ಟು, ಅವ್ರು ಹೇಗೆ ಹೋಗಮ್ಮ ಏನಮ್ಮ ಅಂತ ಮಾತಾಡ್ಸ್ತಾರಲ್ಲ ಹಂಗೆ ಇವರು ಕನ್ನಡವೇ ನಮ್ಮಮ್ಮ ಅವರಿಗೆ ಕೈ ಮುಗಿಯಮ್ಮ ಅಂತ ಹೇಳ್ಬಿಟ್ಟು ವಿಷ್ಣು ಸರ್ ಹಾಡು ಹೇಳುವಂಥ ಸ್ಟೈಲ್ನಲ್ಲಿ ಈ ಸಾಂಗನ್ನ ಬರೆಯುವಂಥದ್ದು. ವಿಷ್ಣುವರ್ಧನ್ ಅವ್ರು ಯಾರಿಗೆ ಆದರೂ ಕೂಡ ಏನಮ್ಮ ಬರಮ್ಮ ಹೋಗಮ್ಮ ಅಂತಾನೆ ಅಂತ ಮಾತಾಡ್ಸೋದು. ಆಯಿತು, ಹಂಗಾದ್ರೆ ಈ 150ನೇ ಸಿನಿಮಾ ನಂದು ಒಂದು ಒಳ್ಳೆ ಕನ್ನಡದ ಬಗ್ಗೆ ಹಾಡು ಬರೀರಿ ನೋಡೋಣ ಅಂತ ಹಂಸಲೇಖ ಅವರಿಗೆ ವಿಷ್ಣು ಸರ್ ಹೇಳ್ತಾರಂತೆ. ನಾವಿವತ್ತು ಹಂಸಲೇಖ ಮತ್ತು ವಿಷ್ಣುವರ್ಧನ್ ಸರ್ ಕಾಂಬಿನೇಷನ್, ಅವರ ಕಾಂಬಿನೇಷನಲ್ಲಿ ಮೂಡಿ ಬಂದಂತಹ ಮೋಜುಗಾರ ಸೊಗಸುಗಾರ ಸಿನಿಮಾದಲ್ಲಿರುವಂತಹ ಕನ್ನಡದ ಹಾಡು, ಅದರ ಬಗ್ಗೆ ಕೆಲ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆ ಸಿನಿಮಾದಲ್ಲಿರುವಂತಹ ಕನ್ನಡವೇ ನಮ್ಮಮ್ಮ ಎಷ್ಟು ಸಕ್ಸಸ್ ಹಾಡು ಅನ್ನೋದು ಎಲ್ಲರಿಗೂ ಗೊತ್ತು. ಭಾಳ ಅದ್ಭುತವಾದ ಹಾಡು. ಆ ಹಾಡನ್ನು ಅಭಿಮಾನಿಗಳು ಇವತ್ತಿಗೂ ಕೂಡ ಬಹಳ ಇಷ್ಟಪಟ್ಟು ಕೇಳ್ತಾರೆ, ನೋಡ್ತಾರೆ. ಮತ್ತು ಅದು ಕನ್ನಡದ ಗೀತೆ ಆಗಿರೋದ್ರಿಂದ ಕನ್ನಡ ರಾಜ್ಯೋತ್ಸವ ಎಲ್ಲೇ ಇದ್ದರೂ ಆ ಸಾಂಗ್ ಇರಲೇಬೇಕಾಗತ್ತೆ. ಅಣ್ಣವ್ರದ್ದು ಆಕಸ್ಮಿಕ ಸಿನಿಮಾದ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಅದೊಂದು ರೀತಿ ಅನಧಿಕೃತ ನಾಡಗೀತೆ. ಆದರೆ mojugarasogasugara ಸಿನಿಮಾದಲ್ಲಿರುವಂತಹ ಈ ಕನ್ನಡವೇ ನಮ್ಮಮ್ಮ, ಇದು ಅಭಿಮಾನಿಗಳ ಪಾಲಿಗೆ ಒಂದು ರೀತಿ ಕೂಳೆ ಹಾಡು. ಕನ್ನಡದ ಬಗ್ಗೆ ಇರುವಂತಹ ಕೂಳೆ ಹಾಡು ಅಂದರೆ ಕುಣಿಯುವಂಥ ಹಾಡು, ಭಾಳ ಎಂಜಾಯ್ ಮಾಡ್ಕೊಂಡು ನೋಡುವಂಥ ಹಾಡು ಅಂತ ಹೇಳ್ಬೋದು. ಈ ಸಿನಿಮಾದ ಈ ಹಾಡು ಯಾವ ರೀತಿ ಸೃಷ್ಟಿಯಾಯಿತು ಅನ್ನೋದ್ರ ಬಗ್ಗೆ ಒಂದು ಸ್ವಾರಸ್ಯಕರ ವಿಚಾರ ಇದೆ. ಹಂಸಲೇಖ ಅವರು ವಿಷ್ಣುವರ್ಧನ್ ಸರ್ ಅವ್ರ ಜೊತೆ ಕೆಲಸ ಮಾಡ್ತಾ ಇರ್ತಾರೆ. ಇದು ವಿಷ್ಣುವರ್ಧನ್ ಸರ್ ಅವರ 150ನೇ ಸಿನಿಮಾ. ಸಿನಿಮಾದ ಡೈರೆಕ್ಟರ್ vijayreddy ಅವರು ರಾಜ್ಕುಮಾರ್ ಕ್ಯಾಂಪ್ನ ಡೈರೆಕ್ಟ್ರು ಅಂತಲೇ ಗುರುತಿಸ್ಕೊಂಡಿದ್ದಂಥವ್ರು. ಅವರು ಆ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇರ್ತಾರೆ. ಸಿನಿಮಾಗೆ ಸಂಗೀತ ನಿರ್ದೇಶಕರಾಗಿ ಹಂಸಲೇಖ ಅವರು ಆಯ್ಕೆ ಆಗ್ತಾರೆ. ಹಂಸಲೇಖ ಅವರು ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಅಂತ ಗೊತ್ತಾದ ಮೇಲೆ ವಿಷ್ಣು ಸರ್ ಹಂಸಲೇಖ ಅವ್ರನ್ನ ಅವ್ರ ಮನೆ ಕರ್ಸ್ಕೊತಾರೆ, ಅಂದರೆ ಊಟಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಹಂಸಲೇಖ ಅವರು ವಿಷ್ಣು ಸರ್ ಮನೆಗೆ ಹೋಗ್ತಾರೆ.
ವಿಷ್ಣು ಸರ್ ಮನೇಲಿ ಊಟ ಎಲ್ಲ ಆಗುತ್ತೆ. ಹಂಗೆ ಸುಮ್ಮನೆ ಮಾತುಕತೆ ಆಡಬೇಕಾದ್ರೆ 150ನೇ ಸಿನಿಮಾ ನೀವೇ ಅಂತೆ ಮ್ಯೂಸಿಕ್ ಡೈರೆಕ್ಟ್ರು ಅಂತೆಲ್ಲ ಖುಷಿಯಿಂದ ಮಾತಾಡ್ತಾರಂತೆ. ಹೌದು ಸರ್ ಅಂತೆಲ್ಲ ಹಂಸಲೇಖ ಅವ್ರು ಮಾತಾಡಬೇಕಾದ್ರೆ, ಏನೇ ಆದರೂ ನಿಮಗೆ ಆರ್ ಆರ್ನ ಕಂಡ್ರೆ ತುಂಬ ಇಷ್ಟ ಬಿಡಿ, ನಮ್ಮ ಬಗ್ಗೆ ವಿ ಬಗ್ಗೆ ನಿಮ್ಗೆ ಯಾಕೋ ಇಷ್ಟ ಇಲ್ಲ ಅಂತಾರಂತೆ. ಏನು ಸರ್ ಹಂಗಂದ್ರೆ ಅಂತ ಹಂಸಲೇಖ ಅವ್ರು ಕೇಳ್ತಾರಂತೆ. ಅದೇ ಆರ್ ಆರ್ ರಾಜ್ಕುಮಾರ್ ರವಿಚಂದ್ರ ಅಂದರೆ ನಿಮ್ಗೆ ತುಂಬ ಇಷ್ಟಪ್ಪ, ಈ ವಿ ವಿಷ್ಣುವರ್ಧನ್ ಅಂದರೆ ನಿಮ್ಗೆ ಯಾಕೋ ಅಷ್ಟು ಇಷ್ಟ ಇಲ್ವೇನೋ ಬಿಡಿ ಅಂತ ಸುಮ್ಮನೆ ಚುಡಾಯಿಸ್ತಾರಂತೆ. ಆಗ ಹಂಸಲೇಖ ಅವರೇ, ಏನು ಸರ್ ಯಾಕೆ ಸರ್ ಹಿಂಗೆ ಅಂದ್ಬಿಟ್ರಿ, ಮತ್ತು ಅವ್ರಿಗೆ ಎಷ್ಟು ಒಳ್ಳೊಳ್ಳೆ ಸಾಂಗ್ಗಳನ್ನು ಕೊಡ್ತೀರಿ, ನನಗೆ ಮಾತ್ರ ಯಾಕೋ ನೀವು ಅಂತ ಒಳ್ಳೆ ಸಾಂಗ್ಗಳು ಕೊಡಲ್ವಲ್ಲ ಅಂತ ವಿಷ್ಣುವರ್ಧನ್ ಅವರು ಮತ್ತೆ ಸುಮ್ಮನೆ ರೇಗಿಸ್ತಾರಂತೆ. ಆಗ ಹಂಸಲೇಖ ಅವರು, ಸರ್ ಯಾಕೆ ಸರ್ ಹಿಂಗೆ ಅಂತೀರಾ, ಎಂತೆಂಥ ಒಳ್ಳೊಳ್ಳೆ ಹಾಡುಗಳನ್ನ ಕೊಟ್ಟಿದ್ದೀನಲ್ಲ ಸರ್, ಆಯಿತು ಹಂಗಾದ್ರೆ ಈ 150ನೇ ಸಿನಿಮಾ ನಂದು ಒಂದು ಒಳ್ಳೆ ಕನ್ನಡದ ಬಗ್ಗೆ ಹಾಡು ಬರೀರಿ ನೋಡೋಣ ಅಂತ ಹಂಸಲೇಖ ಅವರಿಗೆ ವಿಷ್ಣು ಸರ್ ಹೇಳ್ತಾರಂತೆ. ಆಗ ಹಂಸಲೇಖ ಅವರು, ಆಯಿತು ಬರೆಯೋಣ ಬಿಡಿ ಸರ್, ಕೇಳೋದೆಚ್ಚ ನಾವು ಬರೆಯೋದೆಚ್ಚ, ಒಂದೊಳ್ಳೆ ಕನ್ನಡದ ಬಗ್ಗೆ ಒಂದು ಸಾಂಗ್ ಬರಿತೀನಿ ಬಿಡಿ ಸರ್, ನೀವೇ ಹಾಡ್ಬಿಡಿ ಸರ್ ಆ ಸಾಂಗ್ನ ಅಂತ ಹಂಸಲೇಖ ಅವ್ರು ಹೇಳ್ತಾರಂತೆ. ಆಯಿತು ಅಂತ ವಿಷ್ಣು ಸರ್ ಕೂಡ ಒಪ್ಪಿಗೆ ಆಯಿತು. ಆಗ ವಿಷ್ಣು ಸರ್ ಹೇಳ್ಬಿಟ್ಟಿದ್ದಾರಲ್ಲ ಕನ್ನಡದ ಬಗ್ಗೆ ಒಂದು ಸಾಂಗ್ ಬರೀರಿ ಅಂತ, ಅದಕ್ಕೇ ಹಂಸಲೇಖ ಅವರು ಆ ಸಾಂಗನ್ನು ಬರೆಯುವಂಥದ್ದು. ಮತ್ತು ಆ ಸಾಂಗ್ ಇನ್ಸ್ಪಿರೇಷನ್ ಯಾರು ಅಂದರೆ ಆ ಸಾಂಗ್ ಲಿರಿಕ್ಸ್ ಬರೋದಕ್ಕೆ ಮತ್ತು ಯಾವ ರೀತಿ ಬರಬೇಕು ಆ ಪಲ್ಲವಿ ಅನ್ನೋದಕ್ಕೆ ಕಾರಣಕರ್ತರೆ ವಿಷ್ಣು ಸರ್ ಅಂತೆ. ವಿಷ್ಣುವರ್ಧನ್ ಅವ್ರು ಯಾರಿಗೆ ಆದರೂ ಕೂಡ ಏನಮ್ಮ ಬರಮ್ಮ ಹೋಗಮ್ಮ ಅಂತಾನೆ ಅಂತ ಮಾತಾಡ್ಸೋದು ಪ್ರತಿಯೊಬ್ಬರಿಗೂ. ಅವ್ರ ಕ್ಲೋಸ್ ಫ್ರೆಂಡ್ಸ್ ಆಗಲಿ ಯಾರು ಹೊಸಬ್ರು ಹೋದ್ರು ಕೂಡ ಏನಮ್ಮ ಹೇಗಿದೆಯಮ್ಮ, ಊಟ ಆಯ್ತಮ್ಮ, ಈ ರೀತಿ ಮಾತಾಡ್ಸ್ತಿದ್ರಂತೆ. ಅದು ಹಂಸಲೇಖ ಅವ್ರ ಮನಸ್ಸು ಕೂತ್ಕೊಳ್ಳುತ್ತಂತೆ. ವಿಷ್ಣು ಸರ್ ಮಾತಾಡ್ತಾರಲ್ಲ ಆ ಸ್ಟೈಲ್ನಲ್ಲೇ ಇದನ್ನು ಬರೆದು ಬಿಡೋಣ ಬಿಡಿ ಎತ್ಲಾಗೆ ಅಂದ್ಬಿಟ್ಟು ಅವ್ರು ಹೇಗೆ ಹೋಗಮ್ಮ ಏನಮ್ಮ ಅಂತ ಮಾತಾಡ್ಸ್ತಾರಲ್ಲ ಹಂಗೆ ಇವರು ಕನ್ನಡವೇ ನಮ್ಮಮ್ಮ ಅವರಿಗೆ ಕೈ ಮುಗಿಯಮ್ಮ ಅಂತ ಹೇಳ್ಬಿಟ್ಟು ವಿಷ್ಣು ಸರ್ ಹೇಳುವಂಥ ಸ್ಟೈಲ್ನಲ್ಲಿ ಈ ಸಾಂಗನ್ನು ಬರೆಯುವಂಥದ್ದು. ಕನ್ನಡವೇ ನಮ್ಮಮ್ಮ ಅವಳಿಗೆ ಕೈ ಮುಗಿಯಮ್ಮ, ಈ ರೀತಿ ವಿಷ್ಣು ಸರ್ ಮಾತಾಡ್ತಾರಲ್ಲ ಆ ಸ್ಟೈಲ್ ತಗೊಂಡೆ ಹಂಸಲೇಖ ಅವರು ಈ ಸಾಂಗನ್ನು ಬರೀತಾರೆ. ಆ ಸಾಂಗ್ ಕೂಡ ಅದ್ಧೂರಿ ಯಶಸ್ಸನ್ನು ಕಾಣುತ್ತೆ ಮತ್ತು ಆ ಸಿನಿಮಾಗೆ ಆ ಸಾಂಗ್ ಹೈಲೈಟ್ ಆಗುತ್ತೆ. ಆ ಸಾಂಗ್ ಬರೆದಾಗ, ಕನ್ನಡದ ಬಗ್ಗೆ ಸಾಂಗ್ ಬರೆದಾಗ ಕೆಲವರು ಹೇಳ್ತಾರಂತೆ, ಇದನ್ನು ಅಣ್ಣವ್ರ ಕೈಲಿ ಆಡಿಸ್ಬಿಟ್ರೆ ಇನ್ನೂ ಸೂಪರ್ ಆಗಿರುತ್ತೆ, 150ನೇ ಸಿನಿಮಾ ಬೇರೆ ವಿಷ್ಣು ಸರ್ದು, ಅದ್ರ ಅಣ್ಣವರು ಕನ್ನಡದ ಬಗ್ಗೆ ಹಾಡು ಹೇಳ್ಬಿಟ್ಟು ವಿಷ್ಣು ಸರ್ಗೆ ಬ್ಯಾಕ್ಗ್ರೌಂಡ್ ಸಾಂಗು ವಾಯ್ಸ್ ಕೊಟ್ಬಿಟ್ರೆ ಸೂಪರ್ ಆಗಿರುತ್ತೆ, ಅಣ್ಣವ್ರ ಕೈಲಿ ಆಡಿಸಿದ್ರೆ ಹೇಗೆ ಅಂತಲೂ ಕೆಲ ಚರ್ಚೆಗಳು ನಡೀತಂತೆ. ಆದರೆ ಆಗ ಹಂಸಲೇಖ ಅವ್ರು ಹೇಳಿರ್ತಾರಲ್ಲ, ಇದು ವಿಷ್ಣು ಸರ್ಗಾಗಿನೇ ನಾನು ಬರೆದಿದ್ದು, ಅವರೇ ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಅಣ್ಣವ್ರಿಗೆ ಬೇರೆ ಯಾವುದಾದ್ರೂ ನೋಡೋಣ ಬೇಕಾದರೆ ಈಗ ಇದು ವಿಷ್ಣು ಸರೇ ಆಡಲಿ ಅಂತ ಹೇಳ್ಬಿಟ್ಟು ಹಂಸಲೇಖ ಅವರು ವಿಷ್ಣು ಸರ್ ಕೈಲಿ ಆ ಸಾಂಗನ್ನು ಆಡಿಸ್ತಾರೆ. ಅದು ಅದ್ಭುತವಾಗಿ ಮೂಡಿ ಬರುತ್ತೆ. ವಿಷ್ಣು ಸರ್ ಕೂಡ ಸೂಪರಾಗಿ ಆ ಹಾಡನ್ನು ಆಡ್ತಾರೆ. mojugarasogasugara ಸಿನಿಮಾದ ಯಶಸ್ಸಿನ ಹಿಂದೆ ಈ ಸಾಂಗ್ ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮತ್ತು ಆ ಸಿನಿಮಾದಲ್ಲಿ ಇದಲ್ಲದೆ 5 ಸಾಂಗ್ಗಳಿದ್ದಾವೆ, 5 ಕೂಡ ಸೂಪರ್ ಡೂಪರ್ ಹಿಟ್. 5 ಕೂಡ ಮನು ಅವರು 4 ಸಾಂಗ್ ಆಡ್ತಾರೆ, ಒಂದು ವಿಷ್ಣುವರ್ಧನ್ ಅವರು ಆಡಿದ್ದಾರೆ, ಮಂಜುಳಾ ಗುರುರಾಜ್ ಅವರು ಫೀಮೇಲ್ ವಾಯ್ಸ್, ಎಲ್ಲವೂ ಕೂಡ ಸೂಪರ್. 5 ಸಾಂಗ್ ಕೂಡ ಸೂಪರ್. 150ನೇ ಸಿನಿಮಾದಲ್ಲಿ ಹಂಸಲೇಖ ಅವರು 5 ಅದ್ಭುತವಾದ ಹಾಡುಗಳನ್ನು ಕೊಡ್ತಾರೆ. ಸಿನಿಮಾ ರಿಲೀಸ್ಗೂ ಮುಂಚೆ ಈ ಹಾಡನ್ನು ಕೇಳಿನೇ ಅಭಿಮಾನಿಗಳಲ್ಲಿ ಕ್ರೇಜ್ ಕ್ರಿಯೇಟ್ ಆಗ್ಬಿಡುತ್ತೆ. ಏ ಹಾಡುಗಳು 5 ಸೂಪರ್ ಆಗಿದೆ, ಸಿನಿಮಾ ಯಾವಾಗ ನೋಡ್ತೀವೋ, ಡಬಲ್ ಆ್ಯಕ್ಟಿಂಗ್ 150ನೇ ಸಿನಿಮಾ ವಿಷ್ಣು ಸರ್ದು ಅಂದ್ಬಿಟ್ಟು ಅಭಿಮಾನಿಗಳಲ್ಲಿ ತವಕ, ಆ ಸಿನಿಮಾ ಯಾವಾಗ ಕಣ್ ತುಂಬ್ಕೋತೀವೋ ಅನ್ನೋ ಒಂದು ಉತ್ಸಾಹ. ಈ ರೀತಿ ವಿಷ್ಣು ಸರ್ ಅವರ 150ನೇ ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿ ಬರುತ್ತೆ. ಪ್ರೇಕ್ಷಕರ ನಿರೀಕ್ಷೆ ಹುಸಿಯಾಗೋದಿಲ್ಲ. ಸಿನಿಮಾ ಚೆನ್ನಾಗಿ ಬಂದಿರುತ್ತೆ. 5 ಹಾಡು ಸೂಪರ್. ಮತ್ತು ಆ ಸಿನಿಮಾದಲ್ಲಿ ಕೊಟ್ಟಿರುವಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಸೂಪರ್. ಹಂಸಲೇಖ ಅವರು ಮತ್ತೊಮ್ಮೆ ಆ ಸಿನಿಮಾದ ಮೂಲಕ ಕಮಾಲ್ ಮಾಡ್ತಾರೆ. ವಿಷ್ಣು ಸರ್ ಏನು ಹೇಳಿದ್ರು, ನಿಮಗೆ RR ಅಂದರೆ ತುಂಬ ಇಷ್ಟ, ವಿ ಅಂದರೆ ಯಾಕೋ ನಿಮ್ಗೆ ಇಷ್ಟ ಇಲ್ಲ ಅಂತ ಸುಮ್ಮನೆ ತಮಾಷೆಗೆ ರೇಗಿಸ್ತಾರೆ ಹಂಸಲೇಖ ಅವರಿಗೆ. ಹಂಸಲೇಖ ಅವರು ಆ ಚಾಲೆಂಜ್ ಆಗಿ ತೊಗೊಂಡು ಆ ಸಿನಿಮಾಗೆ 5 ಸೂಪರ್ ಹಿಟ್ ಹಾಡುಗಳನ್ನ ಕೊಟ್ಟು, ಅದ್ಭುತವಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಕೊಟ್ಟು ಮೋಜುಗರ ಸೊಗಸುಗಾರದ ಯಶಸ್ಸಿಗೆ ಹಂಸಲೇಖ ಅವರು ಕೂಡ ತಮ್ಮ ಪಾಲನ್ನು ಸೇರಿಸ್ತಾರೆ.